ಕಾಂಗ್ರೆಸ್ ರಾಷ್ಟ್ರೀಯ ಒಬಿಸಿ ಸಲಹಾ ಸಮಿತಿಗೆ ಸಿಎಂ ಆಯ್ಕೆ ವಿಚಾರ, ಒಬಿಸಿ ವೋಟು ಬ್ಯಾಂಕ್ ಸೆಳೆಯೋದಕ್ಕೆ ಮಾಸ್ಟರ್ ಪ್ಲಾನ್ ಅನ್ನ ಕಾಂಗ್ರೆಸ್ ಹೈಕಮಾಂಡ್ ಮಾಡ್ಕೊಂಡಿರೋದು. ಜವಾಬ್ದಾರಿ ಕೊಟ್ಟಾಗ ಓಡಿ ಹೋಗಲ್ಲ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಒಬಿಸಿ ಸಲಹಾ ಸಮಿತಿಯ ಜವಾಬ್ದಾರಿಯಿಂದ ಸಿಎಂಗೆ ಮತ್ತಷ್ಟು ಬಲ ಬರ್ತಾ ಇದೆ. ದೇಶದ ನಂಬರ್ ಒನ್ ಒಬಿಸಿ ಲೀಡರ್ ಅಂತ ಸಿಎಂಗೆ ಮತ್ತಷ್ಟು ಬಲ ಸಿಗ್ತಾ ಇದೆ. ಒಬಿಸಿ ಮತದಾರರನ್ನ ಸೆಳೆಯೋದಕ್ಕೆ ಕಾಂಗ್ರೆಸ್ ವಿಶೇಷವಾಗಿ ಈ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇರೋದು. ಅದಕ್ಕೆ ಈ ಸಮಿತಿಯ ಮುಖಾಂತರವಾಗಿ ಕಾರ್ಯಕ್ರಮಗಳನ್ನ ಅರೇಂಜ್ ಮಾಡಿಕೊಂಡು ಜನರನ್ನ ಬಹುಬೇಗ ರೀಚ್ ಆಗ್ಬೋದು ಅಂತ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ನೋಡಿ, ರಾಷ್ಟ್ರ ರಾಜಕಾರಣಕ್ಕೆ ಸಿಎಂ ಹೋಗ್ತಾರೆ ಅನ್ನುವಂಥ ಚರ್ಚೆ ಇತ್ತು. ಆದ್ರೆ ಈ ಆಂಗಲ್ ಅನ್ನು ಯೋಚನೆ ಮಾಡ್ಬೇಕಾಗತ್ತೆ. ರಾಷ್ಟ್ರೀಯ ನಾಯಕನನ್ನಾಗಿ ಸಿದ್ದರಾಮಯ್ಯನವರನ್ನ ಯಾಕೆ ಗುರುತು ಮಾಡಿಸ್ಬೇಕು ಅಂತ ಅಂದ್ರೆ, ಸಿದ್ದರಾಮಯ್ಯನವರು ಒಬ್ಬ ಮಾಸ್ ಲೀಡರ್ ಅಂತ ಕರೆಸ್ಕೊಳ್ತಾರೆ. ಅವರ ವಿರೋಧಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಇದನ್ನ ಒಪ್ಕೊಳ್ತಾರೆ. ಹೌದು, ಸಿದ್ದರಾಮಯ್ಯನವರು ಮಾಸ್ ಲೀಡರ್ ಅಂತ. ಅವರ ವರ್ಚಸ್ಸು ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಸೀಮಿತವಾಗಿದೆ ಅನ್ನೋದು ಕೂಡ ಈ ಹಿಂದೆ ಸಾಕಷ್ಟು ಬಾರಿ ಸಾಬೀತಾಗಿದೆ. ಹಾಗಾಗಿ ಅಂಥ ನಾಯಕನನ್ನ ಒ ಬಿ ಸಿ ಮತ ಬ್ಯಾಂಕನ್ನ ಸೆಳೆಯೋದಕ್ಕೆ ಅವರನ್ನೇ ನೇಮಕ ಮಾಡೋದ್ರಿಂದ, ಅವರಿಗೇನೆ ಪ್ರಮುಖ ಹುದ್ದೆ ಕೊಡೋದ್ರಿಂದ, ಅವರದ್ದೇ ನೇತೃತ್ವ ವಹಿಸೋದ್ರಿಂದ ನಾವು ಕಂಪ್ಲೀಟ್ ಆಗಿ ಮಾಸ್ ಲೀಡರ್ ಜೊತೆಗೆ ಒ ಬಿ ಸಿಯ ನಂಬರ್ ಒನ್ ನಾಯಕ ಅನ್ನುವಂಥ ಪಟ್ಟುವನ್ನ ಗಿಟ್ಟಿಸ್ಕೊಳ್ಬೋದು. ಇದು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಮತ ಬ್ಯಾಂಕನ್ನ ಮತ್ತಷ್ಟು ಪ್ರಬಲಗೊಳಿಸುತ್ತೆ ಮತ್ತು ಕ್ರೋಢೀಕರಿಸುತ್ತೆ ಅನ್ನೋದೊಂದು ಬಲವಾದ ನಂಬಿಕೆ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರಿಗೆ ಈ ಒಂದು ಅವಕಾಶವನ್ನ ಕೊಡ್ತಾ ಇರೋದು ಹೈಕಮಾಂಡ್. ಹೈಕಮಾಂಡ್ ಏನೇ ಲೆಕ್ಕಾಚಾರ ಹಾಕೊಂಡ್ರು ಕೂಡ ಅದರಲ್ಲಿ ಈ ಮತ ಬ್ಯಾಂಕ್ ಅಂತೂ ಇದ್ದೇ ಇರುತ್ತೆ. ಅದು ಕಾಂಗ್ರೆಸ್ ಅಂತ ಮಾತ್ರ ಅಲ್ಲ, ಜೆ ಡಿ ಎಸ್ ಆದ್ರೂ ಅಷ್ಟೇ, ಬಿಜೆಪಿ ಆದ್ರೂ ಅಷ್ಟೇ. ಒಬ್ಬರನ್ನ ನಾಯಕನನ್ನಾಗಿ ಮುನ್ನೆಲೆಗೆ ತರ್ತಾರೆ ಅಥವಾ ಒಬ್ಬರನ್ನ ನಾಯಕರನ್ನಾಗಿ ನೇಮಕ ಮಾಡ್ತಾರೆ ಅಂತ ಹೇಳಿದ್ರೆ ಅದರ ಹಿಂದೆ ಅವರ ಫೇಸ್ ವ್ಯಾಲ್ಯೂ, ಅವರ ವರ್ಚಸ್ಸು ಎಷ್ಟರ ಮಟ್ಟಿಗೆ ಹೆಚ್ಚಿದೆ ಮತ್ತು ಅದನ್ನು ಹೇಗೆ ಮತ್ತಷ್ಟು ಹೆಚ್ಚು ಮಾಡಬೇಕು, ಈ ಪ್ಲಾನ್ ಇದ್ದೇ ಇರತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಇಲ್ಲಿವರೆಗೂ ಸಿದ್ದರಾಮಯ್ಯನವರನ್ನ ರಾಷ್ಟ್ರೀಯ ನಾಯಕನನ್ನಾಗಿ ಮಾಡೋದಕ್ಕೆ ಹೈಕಮಾಂಡ್ ಪ್ಲಾನ್ ಮಾಡ್ತಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಅದೇ ಒ ಬಿ ಸಿಯ ವೋಟ್ ಬ್ಯಾಂಕ್ ಅನ್ನ ಸೆಳೆಯೋದಕ್ಕೆ ಇದು ಮಾಸ್ಟರ್ ಪ್ಲಾನ್ ಅನ್ನುವಂಥ ಲೆಕ್ಕಾಚಾರ ಇದೆಯಲ್ಲ ಅಥವಾ ಸ್ಟ್ರಾಟರ್ಜಿ ಇದೆಯಲ್ಲ, ಇದು ಕಾಂಗ್ರೆಸ್ಸಿಗಾಗಿರ್ಬೋದು ಅಥವಾ ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರಿಗಾಗಿರ್ಬೋದು, ಎಷ್ಟರ ಮಟ್ಟಿಗೆ ಮೈಲೇಜ್ ತಂದು ಕೊಡುವಂತ ಸಾಧ್ಯತೆ ಇದೆ ಅಂತ ಸ್ವಾಮಿ?
ಮಿತಿ ಸಿಎಂ ಸಿದ್ದರಾಮಯ್ಯನವರಿಗೆ ಹೊಸ ಜವಾಬ್ದಾರಿಯನ್ನ ನೀಡಲಾಗಿದೆ. ಈಗಾಗಲೇ ಕಾಂಗ್ರೆಸ್ ಎಐಸಿಸಿ ಒಬಿಸಿ ಸಲಹೆ ಸಲಹಾ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿತ್ತು ಎಂಬ ವಿಚಾರಗಳು ಸಾಕಷ್ಟು ಹರಿದಾಡ್ತಾ ಇತ್ತು, ಚರ್ಚೆ ಆಗ್ತಾ ಇತ್ತು. ಈ ವಿಚಾರ ಯಾವಾಗ ಚರ್ಚೆ ಆಗ್ತದೆ ಅದಕ್ಕೆ ಸಿಎಂ ಕಚೇರಿಯಿಂದಲೂ ಕೂಡ ಒಂದು ಸ್ಪಷ್ಟನೆ ಕೊಟ್ಟಿರುವಂತದ್ದು. ಅಂದ್ರೆ ಸಲಹಾ ಸಮಿತಿಗೆ ನನ್ನ ಸದಸ್ಯನಾಗಿ ನೇಮಕ ಮಾಡಲಾಗ್ತಾ ಇದೆ, ಯಾವುದೇ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿಲ್ಲ ಎಂಬ ವಿಚಾರವನ್ನ ಸ್ಪಷ್ಟನೆ ಮಾಡಿದ್ರು. ಜೊತೆಗೆ ಇದರ ಆತಿಥ್ಯವನ್ನ ವಹಿಸೋದಕ್ಕೆ, ಅಂದ್ರೆ ಎಐಸಿಸಿಯ ಒಂದು ಒಬಿಸಿ ಸಲಹಾ ಸಮಿತಿಯ ಒಂದು ಸಭೆಯ ಆತಿಥ್ಯ ವಹಿಸೋದಕ್ಕೆ ನನ್ಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಆ ಜವಾಬ್ದಾರಿಯನ್ನ ಹೊತ್ತಿದ್ದೇನೆ.
ಆ ಹಿನ್ನೆಲೆಯಲ್ಲಿ ಸಭೆಯನ್ನ ಬೆಂಗಳೂರಿನಲ್ಲಿ ಕೆಪಿಸಿಸಿ ಕಚೇರಿಯಲ್ಲಿ ಮಾಡಲಾಗುತ್ತೆ. ಇದಕ್ಕೆ ಮಾಜಿ ಸಿಎಂಗಳು ಸೇರಿದಂತೆ ಹಲವು ರಾಜ್ಯಗಳಿಂದ ನಾಯಕರು ಸುಮಾರು ಐವತ್ತು ಐವತ್ತು ಮಂದಿ ನಾಯಕರು ಆಗಮಿಸುತ್ತಿದ್ದಾರೆ ಎಂಬ ವಿಚಾರವನ್ನ ಸಿಎಂ ಕಚೇರಿಯಿಂದ ಸ್ಪಷ್ಟನೆ ಕೊಟ್ಟಿರುವಂತದ್ದು. ಇದರಲ್ಲಿ ಒಂದಷ್ಟು ಸ್ಪಷ್ಟವಾಗಿರೋದು ಅಂದ್ರೆ ರೀತಿ ಒಂದು ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿರೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಆ ಜವಾಬ್ದಾರಿಯಲ್ಲೇ ಮತ್ತೊಂದು ಸ್ಟ್ರಾಟಜಿಯನ್ನ ಎಐಸಿಸಿ ನಾಯಕರು ಮಾಡಿದ್ದಾರೆ ಎಂಬುದು ಮೇಲ್ನೋಟಕ್ಕೆ ಸ್ಪಷ್ಟ ಆಗ್ತಾ ಇರುವಂತದ್ದು. ಯಾಕೆಂದ್ರೆ ಈ ಹಿಂದೆ ಕೂಡ ಸಿಎಂ ಸಿದ್ದರಾಮಯ್ಯನವರು ಅಹಿಂದ ಎಂಬ ವೇದಿಕೆಯನ್ನು ಸೃಷ್ಟಿಸಿ ಸೃಷ್ಟಿಸಿ ಅದರ ಮೂಲಕ ತಮ್ಮ ಪ್ರಭಾವವನ್ನ ಬೀರಿದ್ರು. ಜೊತೆಗೆ ಸಂಚಲನ, ರಾಜ್ಯಾದ್ಯಂತ ಒಂದು ಸಂಚಲನ ಕೂಡ ಮಾಡಿದ್ರು. ಈ ಬೆನ್ನಲ್ಲೇ ಮತ್ತೆ ಅಹಿಂದ ವಿಚಾರ ಮುಂದೆ ಬರ್ತಾ ಮುನ್ನೆಲೆಗೆ ಬರ್ತಾ ಇರೋದ್ರಿಂದ ಸಿಎಂ ಸಿದ್ದರಾಮಯ್ಯನವರಿಗೆ ಹೆಚ್ಚಿನ ಒಂದು ಜವಾಬ್ದಾರಿಯನ್ನ ಕೊಟ್ಟರೆ ಒಬಿಸಿ ಸಮುದಾಯಗಳ ಒಂದು ಮತಗಳನ್ನ ಸೆಳಿಬಹುದು ಎಂಬ ಸ್ಟ್ರಾಟಜಿ ಕೂಡ ಇದೆ. ಯಾಕೆಂದ್ರೆ ಈ ಈಗಾಗ್ಲೇ ಬೇರೆ ಬೇರೆ ರಾಜ್ಯಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಅಲ್ಲಿನ ವಿಧಾನಸಭಾ ಚುನಾವಣೆಗಳಿಗೆ ಸಂಬಂಧಪಟ್ಟಂತೆ ಹೋಗಿ ಪ್ರಚಾರವನ್ನ ಮಾಡಿದ್ರು, ತಮ್ಮದೇ ಆದಂತ ಒಂದು ಛಾಪನ್ನ ಪ್ರಭಾವವನ್ನು ಮೂಡಿಸಿದ್ರು. ಹೀಗಾಗಿ ಈ ಜೊತೆಗೆ ಈಗ ಈಗ ಬಿಹಾರ ಚುನಾವಣೆ ಇದೆ, ಹಿಂದುಳಿದ ನಾಯಕರಿಗೆ ಒಂದು ಸಮರ್ಥನೆ ಆದಂತ ಸಮರ್ಥ ನಾಯಕರಿಗೆ ಜವಾಬ್ದಾರಿ ಕೊಟ್ಟು ಆ ಮೂಲಕ ಇನ್ನಷ್ಟು ಮತಗಳನ್ನ ಸೆಳೆ ಸೆಳೆಯಬೇಕು ಅನ್ನೋದು ಒಂದು ತಂತ್ರಗಾರಿಕೆ ಕೂಡ ಈಗ ಎಐಸಿ ಎಐಸಿಸಿ ನಾಯಕರ ಮುಂದೆ ಇರುವಂತದ್ದು. ಹಾಗಾಗಿ ಸಲಹಾ ಸಮಿತಿಯ ಸದಸ್ಯರನ್ನಾಗಿ ಮಾಡಿ ಇನ್ನಷ್ಟು ಹೆಚ್ಚಿನ ಜವಾಬ್ದಾರಿ ಕೊಡೋದಕ್ಕೆ ಎಐಸಿಸಿ ನಾಯಕರು ಮುಂದಾಗಿದ್ದಾರೆ. ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನು ಆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ ಎಂಬ ಚರ್ಚೆ, ರಾಷ್ಟ್ರೀಯ ರಾಜಕಾರಣಕ್ಕೆ ಸಿಎಂ ಹೋಗ್ತಾರೆ ಎಂಬ ಚರ್ಚೆಗೆ ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಹಾಕಿ ಈಗಾಗಲೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ನನ್ನ ಸಲಹೆಗಾರರ ಒಂದು ಸಲಹೆಗಾರನಾಗಿ ಸಮಿತಿಗೆ ನೇಮಕ ಮಾಡಿದ್ದಾರೆ, ಅಧ್ಯಕ್ಷರನ್ನಾಗಿ ಎಲ್ಲ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸಾಕಷ್ಟು ಒಂದು ಸ್ಟ್ರಾಟಜಿಗಳನ್ನ ಈಗ ಎಐಸಿಸಿ ನಾಯಕರು ಮಾಡ್ತಾ ಇರುವಂತದ್ದು. ದೇಶದ ನಂಬರ್ ಒನ್ ಅಹಿಂದ ಲೀಡರ್ ಎಂದು ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಆ ಸ್ಪಷ್ಟ ಏನು ಆ ಸಿದ್ಧಪಡಿಸ್ಕೊಂಡಿರೋದು. ಅಂದ್ರೆ ಎಲ್ಲಾ ರೀತಿಯ ಒಂದು ಆ ಮೂಲಗಳನ್ನ, ಅಂದ್ರೆ ಅಹಿಂದ ವರ್ಗದಿಂದ ಏನೆಲ್ಲ ಒಂದು ಆ ಮತ ಸೆಳೆಯೋದಕ್ಕೆ, ಸಮುದಾಯನ ಸೆಳೆಯೋದಕ್ಕೆ ಎಲ್ಲಾ ರೀತಿಯ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿದಂತದ್ದು ಸಿಎಂ ಸಿದ್ದರಾಮಯ್ಯನವರು. ಹಾಗಾಗಿ ಅವ್ರಿಗೆ ಒಂದಿಷ್ಟು ಜವಾಬ್ದಾರಿಯನ್ನ ಕೊಡುವುದರ ಮೂಲಕ ಇನ್ನಷ್ಟು ಮತ ಸೆಳೆಯ ಒಬಿಸಿ ಆ ಮತಗಳನ್ನ, ಸಮುದಾಯಗಳನ್ನ ತಮ್ಮತ್ತ ಸೆಳೆಯೋದಕ್ಕೆ ಈಗ ಆ ಪ್ಲಾನ್ ಮಾಡ್ಕೊಂಡ್ತಾ ಇರೋಂಥದ್ದು. ಪ್ರಮುಖವಾಗಿ ದೇಶದಲ್ಲಿ ಐವತ್ತು ಪರ್ಸೆಂಟ್ ಆ ಒಬಿಸಿ ಸಮುದಾಯಗಳು ಒಂದು ಮತಗಳು ಇದ್ರೆ ರಾಜ್ಯದಲ್ಲಿ ಎಪ್ಪತ್ತು ಪರ್ಸೆಂಟ್ ಇದೆ. ಒಂದಿಷ್ಟು ತಮ್ಮದೇ ಆದಂತ ಒಂದು ಛಾಪನ್ನ ಮೂಡಿಸಿದ್ದಾರೆ. ಅಂದ್ರೆ ಒಬಿಸಿ ಸಮುದಾಯಗಳ ಒಂದು ಸೆಳೆಯೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಅಹಿಂದ ಮೂಲಕ ತಮ್ಮದೇ ಆದ ಒಂದು ಛಾಪನ್ನ ಮೂಡಿಸಿದ್ದಾರೆ. ಅಹಿಂದ ವೇದಿಕೆಯನ್ನು ಸೃಷ್ಟಿ ಮಾಡಿ ಅಲ್ಲಿ ತಮ್ಮದೇ ಆದಂತ ಒಂದು ನಾಯಕತ್ವವನ್ನ ಗುರುತಿಸ್ಕೊಂಡಿರುವಂತದ್ದು. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಜವಾಬ್ದಾರಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ದೇಶಾದ್ಯಂತ ಒಂದಿಷ್ಟು ಅಹಿಂದ ಹಾಗೂ ಒಬಿಸಿ ಸಮುದಾಯಗಳ ಸಮುದಾಯಗಳನ್ನು ಸೆಳೆಯಬಹುದು ಎಂಬ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಈಗ ಹೆಚ್ಚಿನ ಜವಾಬ್ದಾರಿಯನ್ನ ಕೊಟ್ಟಿರುವಂತದ್ದು ರೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.